ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನಿವತ್ತು ಜೀವನದ ಏರುಪೇರು ಎಂಬ ಕಥೆಯ ಸಂಚಿಕೆ 4ರ ಅಧ್ಯಯನವನ್ನು ಮುಂದುವರಿಸ್ತಾ ಇದ್ದೇನೆ. ಜೀವನದ ಏರುಪೇರು ಹೇಗೆ ಅವಾಂತರಗೊಂಡಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿ. ವಿದ್ಯಾಭ್ಯಾಸ ಮುಗಿದ ನಂತರ ಕೆಲಸ ಬೇಕು ಅಂತ ಮನೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡುತ್ತಿದ್ದರು. ಕೆಲಸ ಬೇಕು ಅಂತ ನೋಡ್ತಾ ಇದ್ದರು. ಬೇರೆ ಬೇರೆ ಊರಿನ ಕಡೆ ಕೆಲಸ ಇವರಿಗೆ ಸಿಗುತ್ತಿತ್ತು. ಹತ್ತಿರದ ಊರಲ್ಲಿ ಕೆಲಸ ಸಿಗುತ್ತಿರಲಿಲ್ಲ. ಹತ್ತಿರದ ಊರಲ್ಲಿ ಕೆಲಸ ಸಿಗುವುದಂದರೆ ಹೋಟೆಲ್ನಲ್ಲಿ ಅವನಿಗೆ ಕೆಲಸಕ್ಕೆ ಜನ ಬೇಕು ಅಂತ ಕರೆದಿದ್ದರು. ಆದರೂ ಸಹ ಹೋದ. ಕೆಲಸ ಸಿಗುವವರೆಗೆ ನಾನು ಹೋಟೆಲ್ನ ಕೆಲಸವನ್ನು ಮಾಡ್ತೇನೆ. ಅದು ಕೂಡ ಕ್ಲೀನಿಂಗ್ ಕೆಲಸ ಸಿಕ್ಕಿದೆ ಅವನಿಗೆ. ಜೀವನದಲ್ಲಿ ಎಷ್ಟು ಏರುಪೇರು ಅಂತ ಬರ್ತದೆ. ಮತ್ತು 2 ವರ್ಷಗಳ ನಂತರ ಅವನಿಗೆ ಮ್ಯಾನೇಜರ್ ಪೋಸ್ಟ್ ಆಗಿ ಕೆಲಸ ಕೂಡ ಸಿಕ್ಕಿತು. ಮನೆಯವರಿಗೆ ಕೂಡ ತುಂಬ ತೃಪ್ತಿದಾಯಕವಾಯಿತು. ಹೋಟೆಲ್ನಲ್ಲಿ ಮ್ಯಾನೇಜರ್ ಕೆಲಸ ಸಿಕ್ಕಿದ ನಂತರ ಅವನಿಗೆ ಯಾವುದೇ ತರಹದ ಕಷ್ಟಗಳು ಬಂದಿಲ್ಲ. ಹಣ ಕೂಡ ತುಂಬ ಜಾಸ್ತಿ ಆಯಿತು. ಅವನಿಗೆ ಕೂಡ ತೃಪ್ತಿಯಾಯಿತು. ಮನೆಯವರಿಗೆ ಅಂತೂ ಮತ್ತು ಕೂಡ ತೃಪ್ತಿಯನ್ನುಂಟು ಮಾಡಿತು. ಆ ಹುಡುಗ ಯೋಚನೆ ಮಾಡುತ್ತಾ ಇದ್ದ, ನನ್ನ ಜೀವನದ ಏರುಪೇರು ಹೇಗಿದೆ ಎಂಬುದನ್ನು. ನಾನು ಗದ್ದೆಯಲ್ಲಿ ಕೂಡ ಕೆಲಸ ಮಾಡಿದ್ದೇನೆ, ಹಾಗೆಯೇ ದನದ ಕೂಡ ಕೆಲಸವನ್ನು ಕೂಡ ನಾನು ಮಾಡಿ ಬಂದಿದ್ದೇನೆ. ಹಾಗೆಯೇ ಮಜ್ಜಿಗೆ ಕೊಟ್ಟು ಊರಿನವರಿಗೆ ಪೇಟೆಗೆ, ಹಾಗೆಯೇ ಹಾಲನ್ನು ಕೊಟ್ಟು ಮಾರಾಟ ಮಾಡಿ ಬಂದಿದ್ದೇನೆ. ಹಾಗೆಯೇ ಹೋಟೆಲ್ನ ಕೆಲಸಕ್ಕೆ ಬಂದು ಕ್ಲೀನರ್ ಕೆಲಸ ಮಾಡಿ ನಂತರ ನಾನು ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದೇನೆ ಎಂಬುದನ್ನು ಅವನಿಗೆ ತುಂಬ. ಅವನು ಈಗ ಸ್ವಲ್ಪ ಮಟ್ಟಿಗೆ ಹ್ಯಾಪಿಯಾಗಿ ಇದ್ದಾನೆ. ಮನುಷ್ಯನಿಗೆ ಸಮಸ್ಯೆಗಳು ಬಂದೇ ಬರುತ್ತದೆ. ಹಣದಲ್ಲಿ ಆಗಲಿ, ಕೆಲಸದಲ್ಲಿ ಆಗಲಿ, ಯಾವುದೇ ರೀತಿಯ ಸಮಸ್ಯೆಗಳು ಬಂದೇ ಬರುತ್ತದೆ. ಹಾಗಾಗಿ ಜೀವನದ ಏರುಪೇರು ಇದ್ದೇ ಇರುತ್ತದೆ. ಮನುಷ್ಯನು ಕೂಡ ಆಲೋಚನೆ ಮಾಡಿ ಕೂತುಕೊಂಡರೆ ಯಾವುದು ಕೂಡ ಪ್ರಯೋಜನವಿಲ್ಲ. ಅದನ್ನು ನಾವು ಸಾಧಿಸಬೇಕು. ಅವನು ಕೂಡ ಉನ್ನತ ಮಟ್ಟದಲ್ಲಿ ಕೂಡ ಇದ್ದಾನೆ. ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ.